ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ರಾಜ್ಯ ಕಾಂಗ್ರೆಸ್ನ ಸದ್ಯದ ಪರಿಸ್ಥಿತಿಯಲ್ಲಿ ಯಾರ್ ಬಂದು ಏನೇ ಹೇಳಿದ್ರೂ ಕೇಳೋ ಹಾಗಿಲ್ಲ. ಒಬ್ರು ಕುರ್ಚಿ ಬಿಡ್ತಿಲ್ಲ, ಇನ್ನೊಬ್ರು ಕುರ್ಚಿ ಮೇಲಿನ ಆಸೆ ಕೈ ಬಿಡ್ತಿಲ್ಲ. ಇದೊಂಥರ ಕಾಂಗ್ರೆಸ್ ಹೈಕಮಾಂಡ್ ಪಾಲಿಗೆ ಧರ್ಮ ಸಂಕಟಕ್ಕೆ ತಂದ್ನಿಲ್ಸಿದೆ. ಸಿಎಂ ಕುರ್ಚಿ ವಿಷಯ ದೊಡ್ಡ ಚರ್ಚೆ ಆಗ್ತಾ ಇದ್ದಂತೆ ದಿಲ್ಲಿ ನಾಯಕರಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಉಗುಳೋ ಹಾಗೂ ಇಲ್ಲ, ನುಂಗೋ ಹಾಗೂ ಇಲ್ಲ. ಒಬ್ರ ಪರ ನಿಂತ್ರೆ ಇನ್ನೊಬ್ರು ಸಿಡಿದೇಳ್ತಾರೆ, ಒಬ್ರಿಗೆ ಸಮಾಧಾನ ಮಾಡಿದ್ರೆ ಮತ್ತೊಬ್ರು ರೆಬೆಲ್ ಆಗ್ತಾರೆ. ಯಾಕಂದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ರಾಜ್ಯ ಕಾಂಗ್ರೆಸ್ ಪಾಲಿಗೆ ಎರಡು ಪಿಲ್ಲರ್ಗಳಾಗಿರೋದು ಅಂದ್ರೆ ಇಬ್ರು ಮಾತ್ರ. ಒಂದು ಸಿಎಂ ಸಿದ್ದರಾಮಯ್ಯ, ಮತ್ತೊಬ್ರು ಡಿಕೆ ಶಿವಕುಮಾರ್. ಇಬ್ರನ್ನು ಸಂಭಾಳಿಸೋದು ದಿಲ್ಲಿ ನಾಯಕರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಅದರಲ್ಲೂ ಸಿಎಂ ಕುರ್ಚಿ ವಿಷಯವಾಗಿ ಯಾವೊಂದು ರಿಯಾಕ್ಷನ್ ಕೊಡೋದಿಕ್ಕೂ 10 ಬಾರಿ ಯೋಚಿಸೋ ಹಾಗಾಗಿದೆ. ಹೀಗಾಗಿಯೇ ಕಳೆದೊಂದು ತಿಂಗಳಿಂದ ರಾಜ್ಯದಲ್ಲಿ ಬೀಡು ಬಿಟ್ಟಿರೋ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ರಾಜ್ಯ ಕಾಂಗ್ರೆಸ್ ಸರ್ಕಾರದೊಳಗೆ ಆಗ್ತಾ ಇರುವ ಡ್ಯಾಮೇಜ್ ಕಂಟ್ರೋಲ್ ಸರಿಪಡಿಸೋ ಕೆಲಸ ಮಾಡ್ತಾ ಇದ್ದಾರೆ. ಒಳಜಗಳ, ಕುರ್ಚಿ ಕಚ್ಚಾಟ, ನಾಯಕತ್ವ ಬದಲಾವಣೆ, ಅನುದಾನ ಸಿಗ್ತಾ ಇಲ್ಲ ಅನ್ನೋ ಸಿಟ್ಟು, ಭ್ರಷ್ಟಾಚಾರದ ಆರೋಪಗಳು ಸೇರಿ ಬಹುಮುಖ ಸರ್ಕಾರದಲ್ಲಿ ಎದ್ದಿರುವ ಬೆಂಕಿ ಬಿರುಗಾಳಿಯನ್ನ ತಣ್ಣಗಾಗಿಸೋ ಪ್ರಯತ್ನವನ್ನ ಮುಂದುವರಿಸ್ತಾನೇ ಇದ್ದಾರೆ. ಸುಮಾರು 2 ವಾರಗಳ ಕಾಲ ಕಾಂಗ್ರೆಸ್ನ ಎಲ್ಲಾ ಶಾಸಕರ ಜೊತೆ 1-to-1 ಸಭೆ ನಡೆಸಿದ್ದ ಸುರ್ಜೇವಾಲಾ ಈಗ ಎಲ್ಲಾ ಸಚಿವರ ಹಿಂದೆ ಬಿದ್ದಿದ್ದಾರೆ. ನಿನ್ನೆಯಷ್ಟೇ ಒಂದಿಷ್ಟು ಸಚಿವರ ಸಭೆ ನಡೆಸಿದ್ರು. ಆದ್ರೆ ಈಗ ಮುಂದುವರಿದ ಭಾಗವಾಗಿ ಇನ್ನೊಂದಿಷ್ಟು ಸಚಿವರ ಜೊತೆ ಸಭೆ ನಡೆಸಿದ್ದಾರೆ. ಅದರಲ್ಲೂ ನಾಯಕತ್ವ ಬದಲಾವಣೆಗೆ ಪಟ್ಟು ಹಿಡಿದ ಸಚಿವರ ಜೊತೆ ಮುಖಾಮುಖಿ ಮಾತನಾಡಿ ವರದಿ ಪಡ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿರುವ ಸಚಿವ ಸತೀಶ್ ಜಾರಕಿಹೊಳಿ ಸುರ್ಜೇವಾಲರನ್ನ ಭೇಟಿ ಮಾಡಿದ್ದಾರೆ. ಈ ವೇಳೆ ಲೋಕೋಪಯೋಗಿ ಇಲಾಖೆಯಲ್ಲಿ ಆಗಿರುವ ಸಾಧಕ ಬಾಧಕಗಳ ವರದಿ ಕೊಟ್ರು. ಆಗ ಶಾಸಕರು ಪಿಡಬ್ಲ್ಯೂಡಿ ಮಂತ್ರಿಗಳಿಂದ ಯಾವ ಕೆಲಸಾನೂ ಆಗ್ತಾ ಇಲ್ಲ ಅಂತ ದೂರು ಕೊಟ್ಟಿದ್ದು ಪ್ರಸ್ತಾಪ ಆಯಿತು. ಎಲ್ಲದಕ್ಕೂ ಸ್ಪಷ್ಟನೆ ಕೊಟ್ಟ ಸತೀಶ್ ಜಾರಕಿಹೊಳಿ ಒಬ್ಬರ ಕೈಯಲ್ಲೇ ಹಲವು ಹುದ್ದೆ ಇರೋದನ್ನ ತಪ್ಪಿಸಿ ಅಂತ ದೂರು ಕೊಟ್ರು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡಿಸಿ ಅನ್ನೋ ಬೇಡಿಕೆಯನ್ನು ಇಟ್ರು. ಸಭೆ ಮುಗಿಸಿ ಹೊರಗ್ ಬಂದ ಮೇಲೆ ಡ್ಯಾಮೇಜ್ ಕಂಟ್ರೋಲ್ ಮಾತುಕತೆ ಆಗಿದ್ದನ್ನ ಕ್ಯಾನ್ಸರ್ ಕಾಯಿಲೆಗೆ ಹೋಲಿಸಿ ಅಚ್ಚರಿಯ ಹೇಳಿಕೆ ಕೊಟ್ರು. ಸಮಸ್ಯೆ ಕೇಳಿದ್ದಾರೆ, ಒಳ್ಳೇದೇ ಆಗಿದೆ. ಡ್ಯಾಮೇಜ್ ಕಂಟ್ರೋಲ್ ಇದು ಕ್ಯಾನ್ಸರ್ ಫಸ್ಟ್ ಸ್ಟೇಜ್ನಲ್ಲಿದೆ, 4ನೇ ಹಂತಕ್ಕೆ ಹೋದ್ರೆ ಕಷ್ಟ, ವಾಸಿ ಮಾಡೋದಿಕ್ಕಾಗಲ್ಲ. ಹಾಗೆ ಪಕ್ಷದಲ್ಲೂ ಅಷ್ಟೇ, ಪಕ್ಷದಲ್ಲೂ ಅಸಮಾಧಾನ ಇದೆ ಅಂದ್ರು. ಕಾಂಗ್ರೆಸ್ ಸರ್ಕಾರದ ಪ್ರಭಾವಿ ನಾಯಕ ಸಚಿವ ಸತೀಶ್ ಜಾರಕಿಹೊಳಿಯವರೇ ಇದು ಡ್ಯಾಮೇಜ್ ಕಂಟ್ರೋಲ್ಗಾಗಿ ನಡೆದ ಸಭೆ ಅಂತ ಹೇಳಿದ್ರು.
ಅಲ್ಲಿಗೆ ಪಕ್ಷದಲ್ಲಿ ಒಳಜಗಳ ಜೋರಾಗಿದೆ ಅನ್ನೋದು ಸ್ಪಷ್ಟವಾಯಿತು. ಸತೀಶ್ ಜಾರಕಿಹೊಳಿ ಸಭೆ ಬಳಿಕ ತೋಟಗಾರಿಕಾ ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ ಅವರನ್ನ ಕರೆಸಿ ಸುರ್ಜೇವಾಲಾ ಕ್ಲಾಸ್ ತೆಗೆದುಕೊಂಡ್ರು. ನಿಮ್ಮ ಮೇಲೆ ಶಾಸಕರು ಸಾಕಷ್ಟು ದೂರು ಕೊಟ್ಟಿದ್ದಾರೆ. ಶಾಸಕರಿಗೆ ಸ್ಪಂದಿಸಲ್ವಂತೆ, ವಿಧಾನಸೌಧದಲ್ಲೂ ಸಿಗಲ್ವಂತೆ. ಕ್ರಷರ್ ಹಾವಳಿಗಳ ನಿಯಂತ್ರಣಕ್ಕೆ ಯಾಕೆ ಮುಂದಾಗಿಲ್ಲ? ಅಧಿಕಾರಿಗಳ ಮೇಲೆ ನಿಮಗ್ಯಾಕೆ ನಿಯಂತ್ರಣ ಇಲ್ಲ? ಶಾಸಕರು ಗಮನಕ್ಕೆ ತಂದ್ರು ನೀವು ಸುಮ್ಮನಿರೋದೇಕೆ ಅಂತ ಪ್ರಶ್ನೆ ಇಟ್ಟಿದ್ದಾರೆ. ಇದಕ್ಕೆ ಉತ್ತರಿಸಿರೋ ಎಸ್.ಎಸ್. ಮಲ್ಲಿಕಾರ್ಜುನ, ಆ ರೀತಿ ಏನೂ ಇಲ್ಲ, ಅಲ್ಲೊಬ್ರು ಇಲ್ಲೊಬ್ರು ನಮಗಾಗದವರು ಹೇಳಿರ್ತಾರೆ, ಸರಿಪಡಿಸ್ತೀನಿ ಅಂತ ಸಚಿವ ಮಲ್ಲಿಕಾರ್ಜುನ ಉತ್ತರ ಕೊಟ್ಟಿದ್ದಾರೆ. ಇದಾದ ಮೇಲೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಜೊತೆ ಮೀಟಿಂಗ್ ಮಾಡಿ ಇಲಾಖೆಯ ಕಾರ್ಯವೈಖರಿ ಬಗ್ಗೆ ಪ್ರಶ್ನೆ ಮಾಡಿದ್ರು. ಸಮಾಜ ತಿದ್ದುವ, ಉತ್ತಮ ವಿದ್ಯಾರ್ಥಿಗಳನ್ನ ಬೆಳೆಸುವ ಇಲಾಖೆ ನಿಮ್ಮದು. ಗುಣಮಟ್ಟದ ಶಿಕ್ಷಣಕ್ಕೆ ಏನ್ ಕಾರ್ಯಕ್ರಮ ರೂಪಿಸಿದ್ದೀರಿ? ಉಸ್ತುವಾರಿಯಾಗಿ ನಿಮ್ ಜಿಲ್ಲೆ ಶಾಸಕರಿಗೆ ಸ್ಪಂದಿಸಿಲ್ವಂತೆ ಏಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಆಗ ಮಧು ಬಂಗಾರಪ್ಪ ಸರಿಪಡಿಸ್ಕೊಳ್ತೀವಿ ಅಂದಿದ್ದಾರೆ. ಒಬ್ಬರಾದ ಮೇಲೆ ಒಬ್ಬರಂತೆ ಸಭೆ ನಡೆಸಿದ ಸುರ್ಜೇವಾಲಾ ವೈದ್ಯಕೀಯ ಉನ್ನತ ಶಿಕ್ಷಣ ಸಚಿವ ಶರಣು ಪ್ರಕಾಶ್ ಪಾಟೀಲ್, ಬಳಿಕ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಸೇರಿದಂತೆ ಹಲವರ ಜೊತೆ ಮುಖಾಮುಖಿ ಸಭೆ ನಡೆಸಿದ್ದಾರೆ. ಹೀಗೆ ಶಾಸಕರು ಹಾಗೂ ಸಚಿವರ ಮಧ್ಯೆ ಸಮನ್ವಯ ತರುವುದಕ್ಕೆ ದಿಲ್ಲಿ ನಾಯಕರು ನಾನಾ ಕಸರತ್ತು ಮಾಡಿದ್ದಾರೆ. ಆದ್ರೆ ಒಡೆದ ಮನೆಯಂತಾಗಿರೋ ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿಯದ್ದೇ ಸುದ್ದಿ. ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗ್ತಾ ಇದ್ದಂತೆ ಈಗಿದ್ದ ಪರಿಸ್ಥಿತಿ ಹೀಗೆ ಇರುತ್ತಾ ಅಂತ ಹೇಳೋದಿಕ್ಕಾಗಲ್ಲ. ಯಾಕಂದ್ರೆ ರಾಜಕೀಯದಲ್ಲಿ ಯಾರೂ ಸನ್ಯಾಸಿಗಳಲ್ಲ, ಎಲ್ರೂ ಕೂಡ ಪಟ್ಟದ ಆಸೆಗಾಗಿ ರಾಜಕೀಯಕ್ಕೆ ಇಳಿಯೋದು. ಈ ಬಾರಿ ಪಟ್ಟದ ಕುರ್ಚಿ ಕೈ ತಪ್ಪಿದ್ರೆ ಮುಂದಿನ ಬಾರಿ ಏನಾಗುತ್ತೋ ಹೇಳೋದಿಕ್ಕಾಗಲ್ಲ. ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತಾನೂ ಹೇಳೋದಿಕ್ಕಾಗಲ್ಲ. ಹೀಗಾಗಿ ಸಿಕ್ಕ ಅವಕಾಶದಲ್ಲೇ ಪಟ್ಟ ಗಿಟ್ಟಿಸ್ಕೊಳ್ಬೇಕು ಅನ್ನೋ ಮಾತಿದೆ. ಹೀಗಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಕುರ್ಚಿ ಕ್ರಾಂತಿಯಾಗುತ್ತಾ ಇಲ್ಲ ಶಾಂತಿಯಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್.